Audio Jungle.
Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಗಡಿಭಾಗ ಹಾಗೂ ಬರದ ತಾಲೂಕು ಎನಿಸಿಕೊಂಡಿರುವ Bagepalli ಯಲ್ಲಿ ಕೈಗಾರೀಕರಣಕ್ಕೆ ಆಶಾವಾದ ಬೆಳವಣಿಗೆಗಳು ನಡೆಯುತ್ತಿದೆ. ಏಕೆಂದರೆ ಇತ್ತೀಚೆಗೆ ದೇವನಹಳ್ಳಿಯಲ್ಲಿ ಭೂ ಸ್ವಾಧೀನದ ಪ್ರಕ್ರಿಯೆಯನ್ನ ಕೈಬಿಟ್ಟ ಹಿನ್ನೆಲೆಯಲ್ಲಿ ಅಲ್ಲಿಗೆ ಹೋಗಬೇಕಾದಂತಹ ಕೈಗಾರಿಕೆಗಳು ಈ ಭಾಗಕ್ಕೆ ಕೊಡಬೇಕು ಎಂದು ಸರ್ಕಾರವನ್ನ ಈಗಾಗಲೇ ಮನವಿ ಮಾಡಿದ್ದೇನೆ ಎಂದು ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಅವರು ಹೇಳಿದ್ದಾರೆ. ಪಟ್ಟಣದ ತಾಲೂಕು ಪಂಚಾಯಿತಿಯ ಸಭಾಂಗಣದಲ್ಲಿ ಬುಧವಾರ ಕೆಐಎಡಿಬಿ ಅಧಿಕಾರಿಗಳ ಮತ್ತು ಭೂಮಿ ನೀಡುತ್ತಿರುವ ರೈತರೊಂದಿಗೆ ಶಾಸಕರ ನೇತೃತ್ವದಲ್ಲಿ ಸಭೆ ನಡೆಸಲಾಯಿತು. ಈ ವೇಳೆ ಮಾತನಾಡಿದ ಅವರು, ಕೈಗಾರಿಕೆಗಳ ಸ್ಥಾಪನೆಗೆ ಕಸಬಾ ಹೋಬಳಿಯ ಕೊಂಡಿರೆಡ್ಡಿಪಲ್ಲಿ ಮತ್ತು ಹೊಸಹುಡ್ಯ ಗ್ರಾಮಗಳಲ್ಲಿ ಆರುನೂರ ಇಪ್ಪತ್ನಾಲ್ಕು ಎಕರೆಯಷ್ಟು ಪ್ರದೇಶವು ಕೆಐಎಡಿಬಿಯು ಸ್ವಾಧೀನ ಮಾಡಿಕೊಂಡಿದ್ದು, ನಾನೂರ ಇಪ್ಪತ್ತೆಂಟು ಎಕರೆ ಸರ್ಕಾರಿ ಮತ್ತು ನೂರ ತೊಂಬತ್ತಾರು ಎಕರೆ ರೈತರ ಜಮೀನು ಇದೆ. ಇದರಲ್ಲಿ ರೈತರು ಭೂಸ್ವಾಧೀನ ಪ್ರಕ್ರಿಯೆಗೆ ಒಳಪಡಿಸಲು ಕೆಲ ದಾಖಲೆಗಳ ಗೊಂದಲ ನಿವಾರಿಸಲು ಸಭೆ ಕರೆಯಲಾಗಿದೆ. ಹಾಗಾಗಿ ರೈತರು ಆದಷ್ಟು ಬೇಗ ಸಹಕಾರ ನೀಡಬೇಕು. ಇದರಿಂದಾಗಿ ಕೈಗಾರಿಕೆಗಳ ಸ್ಥಾಪನೆ ಬೇಗ ನಡೆದು ಈ ಭಾಗದ ಜನರ ಕನಸು ನನಸಾಗುತ್ತದೆ. ಇಲ್ಲದಿದ್ದರೆ ಈ ಕೈಗಾರಿಕೆಗಳು ನೆರೆಯ ಆಂಧ್ರ ಪ್ರದೇಶದ ಸಿಎಂ ಚಂದ್ರಬಾಬು ನಾಯ್ಡು ಅವರು ಲೇಪಾಕ್ಷಿ ಬಳಿ ಜಮೀನು ನೀಡುವುದಾಗಿ ಹೇಳಿದ್ದಾರೆ. ಅಲ್ಲಿಗೆ ಪ್ರಾಜೆಕ್ಟ್ ಸ್ಥಳಾಂತರವಾಗಬಹುದು ಎಂದು ತಿಳಿಸಿದ್ದಾರೆ.
ಇಲ್ಲಿ ಸಭೆ ಸೇರಿರೋದು ಕೆ ಡಿ ಬಿ ಜಮೀನು ಆಗಿದೆ. ಆ ಜಮೀನು ಪರಿಹಾರ ಕೊಡ್ಸೋಕ್ಕೆ ಕೆಲವು ದಾಖಲೆಗಳ ಬಗ್ಗೆ ರೈತರಿಗೆ ಸಂಶಯ ಇತ್ತು. ಆ ಸಂಶಯ ನಿವಾರಣೆ ಮಾಡೋಕ್ಕೆ ನಾವೆಲ್ಲ ಸಭೆ ಸೇರಿದ್ದೀವಿ. ಈಗ ಟೋಟ್ಲು ಎಂಬತ್ತೈದು ಜನ ರೈತರದ್ದು ಮಾತ್ರ ಅಕ್ವಿಸೇಷನ್ ಈಗ ತಗೊಳ್ತಾ ಇರೋದು. ಅದರಲ್ಲಿ ಆರುನೂರ ಹದಿಮೂರು ಎಕರೆ ಇದೆ. ಅದರಲ್ಲಿ ನಾನ್ನೂರ ಇಪ್ಪತ್ನಾಲ್ಕು ಎಕರೆ ಸರ್ಕಾರದ್ದು, ನೂರ ತೊಂಬತ್ತಾರು ಎಕರೆ ಮಾತ್ರ ರೈತರದ್ದು ಈಗ ಅಕ್ವಿಸೇಷನ್ ಮಾಡ್ತಾ ಇರೋದು. ಈಗ ಈಗ ಅದ್ರ ಬಗ್ಗೆ ಎಲ್ಲ ರೈತರು ನಾನು ಎರಡು ಮೂರು ಸಲ ಮೀಟಿಂಗ್ ಮಾಡಿದ್ದೀನಿ, ಒಪ್ಕೊಂಡಿದ್ದಾರೆ, ಎಲ್ಲರೂ ಖುಷಿಯಾಗಿದ್ದಾರೆ. ಪರಿಹಾರ ಕೂಡ ಚೆನ್ನಾಗಿ ಸರ್ಕಾರ ಕೊಡ್ತಾ ಇದೆ. ಅದನ್ನು ನನಗೆ ಸಮಸ್ಯೆ ಇಲ್ಲ ಅಂತ ಭಾವಿಸಿದೆ. ಆದಷ್ಟು ಬೇಗ ರೈತರು ಕೊಟ್ಟರೆ ಆದಷ್ಟು ಬೇಗ ನಮಗೀಗಿರೋದು. ಮೊನ್ನೆ ದೇವನಹಳ್ಳಿಯಲ್ಲಿ ಒಂದು ಪ್ರಾಜೆಕ್ಟು ರೈತರು ಜಮೀನು ಕೊಡ್ದಿರ ವಾಪಸ್ ಹೋಗಿದೆ. ಅದನ್ನು ನಾನು ನಮ್ಮ Bagepalli ಕೊಡಿ ಅಂತ ಕೇಳಿದ್ದೀನಿ. ಅಕಸ್ಮಾತ್ ಅವರು ಚಂದ್ರಬಾಬು ನಾಯ್ಡು ಲೇಪಾಕ್ಷಿಯಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಲೇಪಾಕ್ಷಿ ತಗೋಬೋದು, ನಮ್ಮ Bagepalli ತಗೊಳ್ಳಿ ಅಂತ ನಾನು ಆಲ್ರೆಡಿ ರಿಕ್ವೆಸ್ಟ್ ಮಾಡಿದ್ದೀನಿ. ಬೇಗ ಮುಗಿದೋದ್ರೆ ಸಾವಿರ ಎಕರೆ ಅವ್ರಿಗೆ ಬೇಕಾಗಿರೋದು ಸಾವಿರ ಎಕರೆ ನಾವು ರೆಡಿ ಮಾಡ್ತಾಯಿದ್ವಿ, ಬೇಗ ಕೊಡೋಕ್ಕೆ ನಾವು ಪ್ರಯತ್ನ ಪಡ್ತಾಯಿದ್ವಿ.
ಹ್ಞೂ ಸರ್, ಈಗ ಎಲ್ಲಿ ಪ್ಲೇಸ್ ಅನ್ನೋದು ಪ್ಲೇಸ್ ನಿಗದಿ ಮಾ ಎಲ್ಲಿ ಮಾಡಿದಿರಿ?
ಏನು ಪ್ಲೇಸ
ಕೈಗಾರಿಕಾ ಪ್ರದೇಶ ಮಾಡೋದಕ್ಕೆ ಎಲ್ಲಿ ಪ್ಲೇಸನ್ನು ನಿಗದಿ ಮಾಡ್ತಾ ಇದ್ದೀರಿ ಅಂತ?
ಸರ್? ಕೈಗಾರಿಕಾ ಪ್ರದೇಶ ಮಾಡೋಕ್ಕೆ ಈ ಸರ್ವೆ ನಂಬರ್ಸ್ ಇದೆ, ಕೊಂಡೆಡ್ಪಲ್ಲಿ ಹೊಸಗುಡ್ಡೆ ಸರ್ವೆ ನಂಬರ್ ಅದು ಮೇನ್ ರೋಡ್ ಇದೆಯಲ್ಲಣ್ಣ, ಈಗ ಕಾಶಾಪುರಕ್ಕೆ ಹೋಗ್ತೀವಲ್ಲ, ಆ ಕಡೆ ರೈಟು ಲೆಫ್ಟ್ ಇದೆ. Then toll plaza ಇದೆಯಲ್ಲ, ಟೋಲ್ ಪ್ಲಾಜಾ ಹಿಂಭಾಗಕ್ಕೆ ಆ ಕಡೆ.
ಈ ವೇಳೆ ಕೆಐಎಡಿಬಿಯ ಕಾರ್ಯದರ್ಶಿ ಹರೀಶ್ ಶಿಲ್ಪಾ, ತಹಸೀಲ್ದಾರ್ ಮನೀಷಾ ಮಹೇಶ್ ಎಸ್ ಪತ್ರಿ, ಇಒ ರಮೇಶ್ ಸೇರಿದಂತೆ ಹೊಸಹೂಡ್ಯ ಮತ್ತು ಕೊಂಡಿರೆಡ್ಡಿಪಲ್ಲಿ ಭೂಮಿ ನೀಡುವ ರೈತರು ಇದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಸಭೆಗಳನ್ನ ರೈತರನ್ನ ಕರೆದು ಪ್ರತಿಯೊಬ್ಬರ ಜೊತೆ ಕೂಡ, ಯಾಕಂದ್ರೆ ಇದು ಶಾಸಕರು ಖುದ್ದಾಗಿ ರೈತರ ಜೊತೆ ನಾಲ್ಕು ಸಭೆಗಳನ್ನು ಮಾಡಿದ್ರು. ಅಂತ చేస్తే కదా మీటింగ్లో నాలుగు దఫాలు రైతుల జతగా వచ్చి ఇతను ఏం రేట్లు పోతాడాయి అవన్నీ కూడా రైతులతో అడిగి, ರೈತರ ಜೊತೆ ಕೇಳಿದಾಗ ಒಬ್ಬೊಬ್ಬರು ಒಂದೊಂದು ಬೆಲೆ ಹೇಳಿದ್ರು. ಬಟ್ ಸಾಹೇಬರು ಅದೆಲ್ಲ ಆಗೋದು ಬೇಡ, ನಿಮಗೆ ಒಳ್ಳೆ ಪರಿಹಾರ ಕೊಡಿಸ್ತೀನಿ. ಈ ಭಾಗದಲ್ಲಿ ರೈತರಿಗೆ ಇವತ್ತು ಸರ್ಕಾರ ನಿಗದಿಪಡಿಸಿರೋ ದರವನ್ನು ನಾವು ನೋಡಿದಾಗ ನಾವು ಎಕ್ಸ್ಪೆಕ್ಟೇಷನ್ ಮಾಡಿರೋದಕ್ಕಿಂತ ಡಬಲ್ ಆಗಿದೆ ಅಂತ ನಾನು ಭಾವಿಸ್ತೀನಿ.
ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಕಂದಹಳ್ಳಿ ಮಹದೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಗುರುವಾರದಂದು ಹಮ್ಮಿಕೊಂಡಿರುವ ಭೀಮನ ಅಮಾವಾಸ್ಯೆಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಯಳಂದೂರು ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಆಕಾಶ್ ಮತ್ತು ಅವರ ಸಿಬ್ಬಂದಿಯವರು ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳಿಗೆ ಮಾಡಿರುವ ಅನುಕೂಲಗಳ ಬಗ್ಗೆ ವೀಕ್ಷಣೆಯನ್ನ ಮಾಡಿದ್ದಾರೆ. ನಂತರ ಗ್ರಾಮದ ಯಜಮಾನರುಗಳು ಮತ್ತು ದೇವಸ್ಥಾನ ಸಮಿತಿಯ ಸದಸ್ಯರೊಂದಿಗೆ ಪೂರ್ವಭಾವಿ ಸಭೆ ನಡೆಸಿ ಜಾತ್ರಾ ಮಹೋತ್ಸವ ಸುಸೂತ್ರವಾಗಿ ನಡೆಯಲು ಬೇಕಾದ ಸಲಹೆ ಸೂಚನೆಗಳನ್ನು ಪಡೆದು ನಿಮ್ಮೊಂದಿಗೆ ಪೊಲೀಸ್ ಇಲಾಖೆ ಯಾವಾಗಲೂ ಇರುತ್ತದೆ ಎಂದರು. ಅದರಂತೆ ತಾವು ಕೂಡ ಸಹಕರಿಸಿ ಭಕ್ತರಿಗೆ ಹಾಗೂ ಸಾರ್ವಜನಿಕರಿಗೆ ಯಾವುದೇ ತೊಂದರೆಯಾಗದೆ ಜಾತ್ರೆ ನಡೆಯಲಿ ಎಂದು ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಪೊಲೀಸ್ ಸಿಬ್ಬಂದಿಗಳಾದ ಸತೀಶ್, ರಂಗಸ್ವಾಮಿ ಹಾಗೂ ಕಂದಹಳ್ಳಿ ಗ್ರಾಮದ ಯಜಮಾನರುಗಳು, ಮಹದೇಶ್ವರ ದೇವಸ್ಥಾನ ಸಮಿತಿಯ ಸದಸ್ಯರು ಹಾಜರಿದ್ದರು. ವರದಿ ಮಹದೇವಸ್ವಾಮಿ, Nandi TV, ಚಾಮರಾಜನಗರ.
ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಯಳಂದೂರು ಪೊಲೀಸ್ ಠಾಣೆಯ ಆರಕ್ಷಕ ಉಪನಿರೀಕ್ಷಕರಾದ ಶ್ರೀ ಆಕಾಶ್ ಸರ್ ಅವರಿಗೆ ವೈಯಕ್ತಿಕವಾಗಿ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಈ ಸಭೆಗೆ ಆಗಮಿಸಿರುವಂತಹ ಈ ಗ್ರಾಮದ ಈ ಸಮಿತಿಯ ಎಲ್ಲ ಮುಖಂಡರುಗಳಿಗೂ, ಯಜಮಾನರುಗಳಿಗೂ ಮತ್ತು ಪತ್ರಿಕಾ ಮಿತ್ರರಿಗೂ ಎಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈಗ ಅಲ್ಲಿ ಒಂದು ಸಾವಿರ ಎಲ್ಲ ಕಡೆ ನೋಡಿದ್ದಾರೆ. ಪ್ರತಿ ವರ್ಷ ಯಾವುದೇ ರೀತಿ ಘಟನೆಗಳು, ಅಹಿತಕರ ಘಟನೆಗಳಾಗಿಲ್ಲ. ಹೋದ್ಸಲ ನಾವು ಇದು ನಾಲ್ಕನೇ ವರ್ಷ ನಮಗೆ ಹೇಳಿದ್ರಿ, ಸಹಕಾರ ಕೊಟ್ಟಿದ್ದೀರ ಚೆನ್ನಾಗಿ. ಈ ವರ್ಷನೂ ಕೂಡ ಅದೇ ರೀತಿ ಸಹಕಾರ ಕೊಡಿ. ಸ್ವಲ್ಪ ರಶ್ ಜನ ಜಾಸ್ತಿ ಆಗ್ತಾರೆ ಅಂತ ಹೇಳಿದ್ದೀರ. ಯಾಕಂದ್ರೆ ಸಂತೆಮರಳಲ್ಲಿ ಬಫೆ ಸಿಸ್ಟಮ್ ಮಾಡಿರೋದ್ರಿಂದ ಅಲ್ಲಿ ಜನಗಳೆಲ್ಲ ಇಲ್ಲಿಗೆ ಬರ್ಬೋದು ಅನ್ಕೋತೀವಿ. ಸ್ವಲ್ಪ ನಿಮ್ಮ ಕಡೆಯಿಂದ ಸ್ವಯಂ ಸೇವಕರು ಇದ್ರೆ ನಮಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ಯಾಕೆ ಅಂದ್ರೆ ಮಹೇಶ್ವರ ಬೆಟ್ಟದಲ್ಲೂ ಇದೆ ಭೀಮ್ ಅಮಾವಾಸ್ಯೆಗೆ ಎಲ್ಲ ಪೊಲೀಸ್ನವ್ರನ್ನೆಲ್ಲ ಅಲ್ಲಿ ಕರೆಸ್ಕೊಬಿಡ್ತಾರೆ. ಮತ್ತೆ ಸಂತೆಮರಳಲ್ಲಿ ಇರುತ್ತೆ, ಎಲ್ಲ ಕಡೆ ಬಂದೋಬಸ್ತ್ ಇರೋದ್ರಿಂದ ಸ್ವಲ್ಪ ಮೆನ್ಗಳು ನಮಗೆ ಶಾರ್ಟೇಜ್ ಆಗುತ್ತೆ. ಅದರಿಂದ ನೀವು ಕೂಡ ಸ್ವಲ್ಪ ಸಹಕಾರ ಕೊಟ್ರೆ ಸ್ವಲ್ಪ ಅನುಕೂಲ. ನಿಮ್ಮ ಕಡೆಯಿಂದ ಒಂದು ಹತ್ತು ಜನ ಮಾಡ್ಬೋದು, ಎಲ್ಲ ಇರ್ತಾರೆ ಸರ್, ಮೂರು ಜನ ಮೂರು ಜನ ಇರ್ತಾರೆ. ಸ್ವಲ್ಪ ಟೈಮಲ್ಲಿ ಏನಾದ್ರು ಅನುಮಾನಾಸ್ಪದ ವ್ಯಕ್ತಿಗಳು ಅಥವಾ ಏನಾದ್ರು ಕಂಡು ಬಂದ್ರೆ, ಇದು ಮೂರನೇ ವರ್ಷದಲ್ಲಿ ಚೈನ್ ಸ್ನ್ಯಾಚಿಂಗ್ ಆಯ್ತು ಒಂದೆರಡು. ಅದಕ್ಕೆ ಆ ಥರ ಏನಾದ್ರು ಕಂಡು ಬಂತು ಅಂದ್ರೆ ಕೊಡ್ತೀರಾ?
ಹೋದ್ ಸತಿ ಬೈಕ್ ಆಗಿದೆ ಒಂದು.
ಯಾರಾದ್ರೂ ಪೊಲೀಸರು ಇದ್ರೆ ಅವ್ರಿಗೆ ಹೇಳಿ, ಈ ಥರ ಅನುಮಾನ ಇದೆ ಸರ್, ಹಂಗೆ ಹಿಂಗೆ ಅಂತ ಹೇಳಿ ಸ್ವಲ್ಪ ನಿಮ್ಮ ಹುಡುಗರಿಗೆ, ನಿಮ್ಮ ಊರವ್ರಿಗೆ.
ಬಶೆಟ್ಟಹಳ್ಳಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತಹ ವರದನಹಳ್ಳಿಯ ದಲಿತರು ಹಾಗೂ ಹಿಂದುಳಿದ ವರ್ಗಗಳ ರೈತರು ರಸ್ತೆ ಅಗಲೀಕರಣದ ನೆಪದಲ್ಲಿ ನಾವು ಉಳುಮೆ ಮಾಡುವ ಭೂಮಿಯನ್ನ ವಶಪಡಿಸಿಕೊಂಡಿದ್ದಾರೆ ಎಂದು ಸ್ಥಳೀಯ ಮುಖಂಡರ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇನ್ನೇನು ರಸ್ತೆ ಪೂರ್ಣವಾಯಿತು ಎನ್ನುವಷ್ಟರಲ್ಲಿ ಅರ್ಧಕ್ಕೆ ನಿಂತು ಹೋಗಿದೆ. ತಾಲೂಕಿನ ವರದನಹಳ್ಳಿ ಮೂಲಕ ಕೋಳಿಪಾಳ್ಯಕ್ಕೆ ಸೇರುವ ನಕಾಶೆ ರಸ್ತೆಯನ್ನು ಅಗಲೀಕರಣಗೊಳಿಸುವ ನಿಟ್ಟಿನಲ್ಲಿ ಸ್ಥಳೀಯ ಮುಖಂಡರು ಹಾಗೂ ಗ್ರಾಮದ ಯುವಕರು ಮುಂದಾಗಿದ್ದು, ಸರ್ಕಾರದ ಯಾವುದೇ ಅನುದಾನಕ್ಕೆ ಕಾಯದೆ ತಾವೇ ಹಣ ಒಗ್ಗೂಡಿಸಿ ಕಾಮಗಾರಿಗೂ ಮುಂದಾಗಿದ್ರು. ಆದರೆ ಸ್ಥಳೀಯವಾಗಿ ದಲಿತ ಕುಟುಂಬಗಳು ಉಳುಮೆ ಮಾಡಿ ಜೀವನ ಸಾಗಿಸುತ್ತಿರುವ ಜಮೀನಿನಲ್ಲಿ ರಸ್ತೆ ಅಗಲೀಕರಣಕ್ಕೆ ಜಾಗ ಪಡೆದಿದ್ದು ಸ್ಥಳೀಯ ಕೆಲ ರೈತರ ಆಕ್ರೋಶಕ್ಕೆ ಕಾರಣವಾಗಿದೆ. ಕೇವಲ ಐದರಿಂದ ಹತ್ತು ಗುಂಟೆ ಜಾಗದಲ್ಲಿ ವ್ಯವಸಾಯ ಮಾಡಿಕೊಂಡು ಜೀವನ ಸಾಗಿಸುತ್ತಿರುವ ಕುಟುಂಬಗಳು ನಮ್ಮದಾಗಿದ್ದು, ಸ್ಥಳೀಯವಾಗಿ ನಾವೇನು ರಸ್ತೆ ಅಗಲೀಕರಣ ಮಾಡುವಂತೆ ಕೇಳಿಲ್ಲ. ಆದರೂ ಗ್ರಾಮದ ಕೆಲವು ಮುಖಂಡರು ಬೇಕಂತಲೇ ನಮ್ಮ ಜಮೀನಿನಿಂದ ಅಭಿವೃದ್ಧಿ ಮಾಡುತ್ತೇವೆ ಎಂಬ ನೆಪದಲ್ಲಿ ಜಾಗ ಕಸಿಯಲು ಮುಂದಾಗಿದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಜಾಗ ಕೊಡುವುದಿಲ್ಲ ಎಂದು ಸ್ಥಳೀಯ ದಲಿತ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಆಲ್ ಇಂಡಿಯಾ ಬಹುಜನ ಸಮಾಜ ಪಕ್ಷದ ರಾಜ್ಯ ಕಾರ್ಯದರ್ಶಿ ನಂದಗುಡಿ ವೆಂಕಟೇಶ್ ಮಾತನಾಡಿ, ಸ್ಥಳೀಯ ರೈತರು ನಮಗೆ ದೂರು ನೀಡಿರುವ ಹಿನ್ನೆಲೆ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದೇವೆ. ಇಲ್ಲಿ ಕೇವಲ ದಲಿತರ ಜಮೀನು ಅಷ್ಟೇ ಅಲ್ಲದೆ ಹಿಂದುಳಿದ ಸಮುದಾಯಗಳ ಜಮೀನಿನಲ್ಲಿ ಜೆಸಿಬಿ ಬಳಸಿ ಟ್ರಚ್ ಒಡೆಯಲಾಗಿದೆ. ವಾಸ್ತವಿಕವಾಗಿ ಈಗಲೇ ಸುಮಾರು ಇಪ್ಪತ್ತು ಅಡಿ ರಸ್ತೆ ಇದ್ದು ಅದನ್ನು ಅಗಲೀಕರಣಗೊಳಿಸಲು ಕೆಲವರು ಮುಂದಾಗಿದ್ದಾರೆ. ರೈತರಿಗೆ ಅನ್ಯಾಯವಾದಲ್ಲಿ ನಮ್ಮ ಪಕ್ಷ ಉಗ್ರ ಹೋರಾಟಕ್ಕೆ ಮುಂದಾಗಬೇಕಾಗುತ್ತದೆ. ಸ್ಥಳೀಯವಾಗಿ ರೈತರ ಸಮಸ್ಯೆ ಒಟ್ಟಿಗೆ ನಾವಿದ್ದೇವೆ. ರೈತರ ಜೀವನ ಆಧಾರವಾಗಿರುವ ಭೂಮಿ ಉಳಿಸುವುದು ನಮ್ಮ ಆದ್ಯ ಕರ್ತವ್ಯ. ಅವಶ್ಯಕತೆ ಇಲ್ಲದ ರಸ್ತೆ ಮಾಡುವುದು ಅನಾಗತ್ಯ ಎಂದರು.
ರೆವಿನ್ಯೂ ಸೆಕ್ರೆಟ್ರಿ ಬಂದು ಯಾರ್ಯಾರು ಸ್ಪಾಟ್ನಾಗ ಅವರ ಅಲ್ಲೇ ಇರಬೇಕು, ಬೇರೆ ಕಡೆ ಹೋಗ್ಬಾರ್ದು ಅಂತ ಆರ್ಡ್ರ್ ಮಾಡಿದರು. ಎಲ್ಲ ಕೆಚ್ಚು ಮಾಡ್ಕೊಂಬಂದರು. ಐದು ಕುಂಟೆ, ಹತ್ತು ಕುಂಟೆ, ಹದಿನೈದು ಕುಂಟೆ ಎಲ್ಲ ಕೆಚ್ಚು ಮಾಡಿದರು. ಹನುಮಂತಪ್ಪನವರು ಅಳಿಯನ್ ಬಂದಿದ್ದ, ನಾನು ಅಲ್ಲಿ ಮಾಡಿದೆ ಇಲ್ಲಿ ಮಾಡಿದೆ ಅಂದ. ಪೊಸಿಷನ್ನಾಗಿರೋರು ಯಾರೂ ಬಿಡಲಿಲ್ಲ. ಎಲ್ಲಿ ಮಾಡಿದ್ದೀಯಾ ಅಂತ ತೋರಿಸಿದ್ರು, ಪೊಸಿಷನ್ ಸಿಕ್ಕಲಿಲ್ಲ. ಅಪ್ಪ ನೀನು ಸಾಗುವಳಿ ಇದ್ದರೆ ನಾವು ಜವಾಬ್ದಾರರು, ನೀನು ಸಾಗುವಳಿ ಇಲ್ಲ ನಾವೇನು ಮಾಡೋಕ್ಕಾಗಲ್ಲ ಅಂತ ಅದಕ್ಕೆ ಕೆಚ್ಚು ಮಾಡಿ ಹೊರಟೋದ್ರು.
ಕೇಸ್ ಇನ್ನೂ ನಡೀತಾ ಇದೆಯಾ?
ನಡೀತಾನೆ ಐತೆ.
ಏನು
ಅರವತ್ತೈದು ಜನ ಇಂಜೆಕ್ಷನ್ ಆಡೈತೆ.
ಅದು ಏನು ಯಾವ ಪೊಸಿಷನ್ ಏನು ಕೊಟ್ಟವ್ರು ಅದಕ್ಕೆ?
ಮೊನ್ನೆ ಏನಾದರು ಇಲ್ಲೇನಾಯಿತು, ಎ ಸಿ ದಬ ದೊಡ್ಡಬಳ್ಳಾಪುರದಲ್ಲಿ ಒಂದು ನಾಲ್ಕು ವರ್ಷದಿಂದ ಇಲ್ಲಿ ತಿರುಗಿದ್ವಿ. ಇಲ್ಲಿ ಎ ಸಿ ಸಾಹೇಬ್ರ ಅಮ್ಮ ಮೇಡಮ್ನವ್ರು ಏನಂದರು, ಕೂಗಿದ್ರು ಚಿಕ್ಕಾಂಜಿನಪ್ಪನ ನನ್ನ ಕೆಂಪಯ್ಯ ಚಿಕ್ಕಾಂಜಿನಪ್ಪ ಅಂತ ಕೂಗಿದ್ರು. ಮೇನ್ ನಾವೇ ಕೂಗಿದ್ರು. ಚಿಕ್ಕಾಂಜಿನಪ್ಪ ಬರಲಿಲ್ಲ, ನಾನೇ ನಮ್ಮ ಕೆಂಪಯ್ಯ ಅಂತ ಕೈ ಮುಗಿದೆ. ಆರ್ಡ್ರ ಸಿಕ್ಬೋದನಪ್ಪ ಅಂದರು. ದಯವಿಟ್ಟು ಅಷ್ಟು ಮಾತ್ರ ಆರ್ಡ್ರ ಸಿಕ್ಕ್ರಮ್ಮ, ನಮ್ಗೆ ಅನ್ನ ಕೊಡ್ರಿ ಅಂತಂದು ಕೈ ಮುಗಿದೆ. ಆರ್ಡ್ರ ಸಿಕ್ಕಿದ್ದೀವಿ ಹೋಗಪ್ಪ ಅಂದರು. ಆರ್ಡ್ರ ಸಿಕ್ಕ್ಯಾವ್ರೆ ಅದು ಏನಾಯಿತು ಅಂತ ಪರಿಶೀಲನೆ ಓದ್ತಾನೆ ಇದ್ದೀವಿ. ನಮಗೆ ಪೈಲ್ ಬರಲ್ಲ ಪೈಲ್ ಬರಲ್ಲ ಅಂತಾರೆ.
ಈಗ ಇಲ್ಲಿ ಸಮಸ್ಯೆ ಏನಾಗಿದೆ ಇಲ್ಲಿ?
ಈ ಈ ಅದ ಸಾಗುವಳಿ ಚೀಟಿ ಕೊಡ್ದಿದ್ದೊಂದು, ಈ ಜನ ನಮ್ಮ ಮೇಲೆ ದೌರ್ಜನ್ಯ ಮಾಡಿ ಮಾಮೂಲಿ ಇದ್ದಿದ್ದು ರೋಡನ್ನು ಬಿಟ್ಟು ನಾವೇನು ರೋಡಿಗೆ ಕಟ್ಟಲು ಅಂತ ಯಾರಿಗೂ ಹೇಳಲಿಲ್ಲ, ನಮ್ಗೆ ಅವಕಾಶ ತೊಂದರೆ ಆಯ್ತು ಅಂತ ಹೇಳಲಿಲ್ಲ, ರೋಡ್ ಮಾಡಿರಿ ಅಂತಲೂ ಹೇಳಲಿಲ್ಲ. ನಾವು ಎತ್ನೋರ ಹತ್ತು ಹೋದ್ಮೇಲೆ ನಾಲ್ಕು ಜೆ ಸಿ ಬಿ ತಗೊಂಬಂದು ದೌರ್ಜನ್ಯ ಮೇಲೆ ಈ ಕೆಲಸ ಮಾಡ್ಯವ್ರೆ. ಇವ್ರು ಈ ಕೆಲಸ ಮಾಡಿದವರು ನಾಳೆ ದಿನ ನಮ್ಮನ್ನು ಬಿಡ್ತಾರಾ? ನಾವು ಬದುಕೋಕ್ಕಾಗ್ತದಾ? ಇಷ್ಟು ಮಾಡ್ಯವ್ರೆ ಸರ್.
ನಿಮ್ಮ ಹೆಸರು?
ಕೆಂಪಯ್ಯ.
ಸ್ಥಳೀಯ ಮುಖಂಡರಾದ ಕಸಬನಹಳ್ಳಿ ಅಮರೀಶ್ ಮಾತನಾಡಿ, ಗ್ರಾಮದ ಎಲ್ಲ ರೈತರ ಸಮ್ಮತಿಯೊಂದಿಗೆ ಎಲ್ಲರ ಸಮಕ್ಷದಲ್ಲಿ ರಸ್ತೆ ಅಗಲೀಕರಣ ಮಾಡುವ ನಿರ್ಣಯ ಕೈಗೊಳ್ಳಲಾಯಿತು. ಆದರೆ ಇಂದು ಕೆಲವರು ನಮಗೆ ತಿಳಿದೇ ಇಲ್ಲ ಎಂದು ಹೇಳುತ್ತಿದ್ದಾರೆ. ರಸ್ತೆ ಅಗಲೀಕರಣ ಮಾಡುವುದರಿಂದ ಗ್ರಾಮಸ್ಥರಿಗೆ, ಸ್ಥಳೀಯ ರೈತರಿಗೆ ಸಾಕಷ್ಟು ಅನುಕೂಲಗಳಾಗಲಿವೆ. ಸ್ಥಳೀಯ ಗ್ರಾಮದ ಸ್ಮಶಾನಕ್ಕೆ ಸೇರುವ ಈ ರಸ್ತೆಯಲ್ಲಿ ಹೊಂಗೆ ಮರಗಳು ಹೆಚ್ಚಾಗಿ ಬೆಳೆದಿವೆ. ಆದ ಕಾರಣ ಶಾಲಾ ವಾಹನಗಳು, ಇತರೆ ಭಾರಿ ವಾಹನಗಳು ಸಂಚರಿಸುವುದು ಕಷ್ಟ ಎಂಬ ನಿಟ್ಟಿನಲ್ಲಿ ಎಲ್ಲಾ ಗ್ರಾಮಸ್ಥರ ಅಭಿಪ್ರಾಯದ ಮೇರೆಗೆ ರಸ್ತೆ ಅಗಲೀಕರಣಕ್ಕೆ ಮುಂದಾಗಿದ್ದೆವು ಎಂದು ಹೇಳಿದ್ದಾರೆ.
ಹೊಂಗೆ ಮರದ ಕಮ್ಮಿ ರೇಟು ಅಂದ್ಬಿಟ್ಟು ಸೊಸೆಗಳು ಕೊಡ್ತಾರೆ ಅಂದ್ಬಿಟ್ಟು ನಾವು ಬುದ್ಧಿ ಇಲ್ದಿರ ದಡ್ರಾಗಿ ಏನು ಮಾಡಿದ್ರಿ ಅಂದರೆ ಇಪ್ಪತ್ತಡಿ ಇರೋ ರಸ್ತೆಯಲ್ಲಿ ಎರಡೂ ಕಡೆ ಐವತ್ತಡಿ ಹತ್ತತ್ತಡಿಗೆ ಒಂದೊಂದು ಉಣ್ಬಿಟ್ರಿ ಹೊಂಗೆ ಮರ.
ಲೈನ್ ಕೆಳಗೆ
ಪುಕ್ಷಟ್ಟೆ ಕೊಟ್ಟರು ಅಂದ್ಬಿಟ್ಟು ನಾವು ಏನು ಮಾಡಿದ್ರಿ ಎಲ್ಲ ಉಣ್ಬಿಟ್ರಿ. ಇವಾಗ ಏನಾಗಿದೆ ಅಂದರೆ ಈ ಗಾರ್ಡನ್ ಮಾಡಿದ್ರೆ ಆರ್ಚ್ ಬರುತ್ತೆ ನೋಡ್ರಿ, ಆ ಥರ ಆರ್ಚ್ ಆಗೋಗಿದೆ. ಶಾಲೆ ಮಕ್ಕಳು ನಮ್ಮೂರ್ಗ ದಿನ ಇಪ್ಪತ್ತು ಬಸ್ ಬರುತ್ತೆ, ಎಲ್ಲ ಮಕ್ಕಳನ್ನೂ ಅದಕ್ಕೆ ಬಸ್ಸಲ್ಲಿ ಕಳಿಸ್ತಾರೆ.
ಗ್ಲಾಸ್ ಗ್ಲಾಸ್ ಹೊಡಿತಾರೆ.
ಅದು ಹೋದಾಗ ಏನಾಗಿದೆ ಅಂದರೆ ಗಾಡಿ ಗ್ಲಾಸ್ ತೆಗೆದು ಏನಾದರೂ ಕಣ್ಣೇನೋ ಮಕ್ಕಳು ಆಚೆ ಇಕ್ಕರೆ ಕಣ್ಣು ಪಣ್ಣು ತೆಗೆದ್ರೆ ಕಣ್ಣುಗಳು ಹೋಗುತ್ತೆ. ಆ ಥರ ಎಷ್ಟೋ ಎಷ್ಟೋ ಜನಕ್ಕೆ ಆಗಿದೆ.
ಆಗಿದೆ.
ಆ ಯಾದಾಗ ಏನಾಗಿದೆ, ನಾವು ಮನವೊಲಿಸಿ ಏನು ಮಾಡಿದ್ರಿ ಅಧಿಕಾರಿಗಳಿಗೆ, ನಮ್ಮ ರೋಡ್ ಒಂಚೂರು ಅಗಲೀಕರಣ ಮಾಡಬೇಕು, ನಗರೋತ್ಥಾನ ಆಗಿದೆ, ಈ ಟೈಮಲ್ಲಿ ಕೆಲಸ ಆಗೋವಾಗ ಇದೊಂಚೂರು ಅಗಲೀಕರಣ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂದ್ಬಿಟ್ಟು ನಲವತ್ತನೇ ಸರ್ವೆ ನಂಬರು ವರದನಹಳ್ಳಿ ಜಮೀನಲ್ಲಿ ಇದು ಹಳೇ ಮಂಜೂರಾತಿಯಾಗಿ ಮಂಜೂರಾತಿ ಇದ್ದ ಆಗಿರೋರು ನಾಲ್ಕು ಜನ ಮಾರಿ ಆ ಕೊಂಡಂಥವ್ರಿಗೂ ಇಲ್ಲ ಮಂಜೂರು ಆದವ್ರಿಗೂ ಇಲ್ಲ ಅಂದ್ಬಿಟ್ಟು ವಜಾ ಮಾಡಿದರು. ಆ ವಜಾ ಮಾಡಿ ಕೇಸ್ ನಡೆದು ಆ ಊರಿನ ವರದನಹಳ್ಳಿ ಗ್ರಾಮದವರು ಆಮೇಲೆ ಸುತ್ತಮುತ್ತಲ ಗ್ರಾಮದವರೆಲ್ಲ ಅದರಲ್ಲಿ ಪೊಸಿಷನಲ್ಲಿದ್ದಾರೆ. ಯಾರಿಗೂ ಇಲ್ಲಿ ಗಂಟ ಮಂಜೂರಾಗಿಲ್ಲ, ಎಲ್ಲರೂ ಉತ್ಕೊಂಡು ಬೆಳೆ ತೆಕ್ಕೊಂಡಿದ್ದಾರೆ. ನಾವು ಕೇಳಿರೋದೇನು, ನಿಮ್ಮ ಹತ್ತು ಕುಂಟೆ ಆಗಲಿ ಒಂದು ಎಕರೆ ಆಗಲಿ ದಬ್ಬಾಳಿಕೆ ಮಾಡಿಲ್ಲ. ನಾವು ನಾಲ್ಕು ಅಡಿ ಒಂದು ಬಕೆಟ್ ಜೆ ಸಿ ಬಿಯಲ್ಲಿ ಅಗಲೀಕರಣ ಮಾಡಿದ್ದೀರಿ. ಆ ಮಂಜೂರಾಗಿರೋ ಜಮೀನು ಅಲ್ಲದೆ ಪಿತ್ರಾರ್ಜಿತ ಜಮೀನುಗಳಲ್ಲೂ ಸಹ ಮಂಜೂ ಅಗಲೀಕರಣ ಮಾಡಿದಿರಿ. ಯಾರು ಆಗಲಿ ಅಂಬರೀಷನ ಸ್ವಂತಕ್ಕಾಗಲಿ ಇಲ್ಲ ಸಿ ಎನ್ ಎಸ್ ಅವ್ರ ಸ್ವಂತಕ್ಕಾಗಲಿ ಇಲ್ಲ ಯಾರೂ ಈ ಸ್ವಂತಕ್ಕೆ ಮಾಡ್ಕೊಂಡಿಲ್ಲ. ಇಲ್ಲಿ ಹೇಳೋದೇನು ಅಂದರೆ ಎಸ್ ಸಿ ಎಸ್ ಟಿಗೆ ತೊಂದರೆ ಕೊಟ್ಬಿಟ್ಟವ್ರೆ, ಎಸ್ ಸಿ ಎಸ್ ಟಿಗೆ ತೊಂದರೆ ಕೊಟ್ಟವ್ರೆ. ನಮ್ಮ ಜೊತೆಲೂ ಎಸ್ ಸಿ ಎಸ್ ಟಿ ಅವರೇ ಸ್ವಾಮಿ, ನಾವೇ ಎಸ್ ನಮ್ಮ ಜಮೀನುಗಳಿಗೆಲ್ಲ ಮಾಡ್ಕೊಂಡಿರೋದು. ಎಸ್ ಸಿ ಎಸ್ ಟಿ ಜಮೀನುಗಳಿಗೆ ಅಭಿವೃದ್ಧಿ ಆಗಲಿ. ಇವತ್ತು ಒಂದು ಕೋಟಿ ಬಾಳಂಥದ್ದು ಜಮೀನು ರಸ್ತೆ ಅಗಲೀಕರಣ ಆದರೆ ಎರಡು ಕೋಟಿ ಆಗುತ್ತೆ. ಯಾರಿಗೋಸ್ಕರ ಮಾಡಿದ್ದು? ನಿಮಗೋಸ್ಕರನೇ.
Bagepalli ತಹಸೀಲ್ದಾರ್ ಕಚೇರಿಯಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂತೆ Bagepalli ತಾಲೂಕಿನ ತಹಸೀಲ್ದಾರ್ ಅವರಿಗೆ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದಂತಹ ಸುಧಾಕರ್ ಅವರು ಮನವಿ ಪತ್ರವನ್ನ ಸಲ್ಲಿಸಿದ್ದಾರೆ. ಅವರು Bagepalli ತಾಲೂಕು ಕಚೇರಿಗೆ ಭೇಟಿ ನೀಡಿ ಡಾಟಾ ಆಪರೇಟರ್ಸ್ಗಳ ಜೊತೆ ಚರ್ಚೆ ನಡೆಸಿ ಮನವಿ ಪತ್ರವನ್ನ ನೀಡಿ ಮಾತನಾಡಿದ್ದಾರೆ. Bagepalli ತಾಲೂಕು ಡಾಟಾ ಆಪರೇಟರ್ಗಳಿಂದ ದೂರು ಬಂದ ಹಿನ್ನೆಲೆ ನಾವು ಇಂದು Chikkaballapur ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ಅದೇ ರೀತಿಯಾಗಿ ಜಿಲ್ಲೆಯ ಅಸಿಸ್ಟೆಂಟ್ ಕಮಿಷನರ್ ಅವರಿಗೆ ಮನವಿಯನ್ನ ನೀಡಲಾಗಿದೆ. ಈ ವಿಷಯಕ್ಕೆ ಸಂಬಂಧಿಸಿದಂತೆ Bagepalli ತಾಲೂಕು ಕಚೇರಿಗೆ ಭೇಟಿ ನೀಡಲಾಗಿ ತಾಲೂಕು ಕಚೇರಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಡಾಟಾ ಆಪರೇಟರ್ಸ್ಗಳ ಜೊತೆ ಚರ್ಚಿಸಿ ಅವರ ಸಮಸ್ಯೆಗಳನ್ನ ಕೇಳಿ ಇಂದು ನಾವು ತಾಲೂಕು ದಂಡಾಧಿಕಾರಿಗಳಿಗೆ ಮನವಿಯನ್ನ ನೀಡಲಾಗಿದೆ. ತಹಸೀಲ್ದಾರ್ ಕಚೇರಿಗೆ ಪ್ರತಿನಿತ್ಯ ನೂರಾರು ಸಾರ್ವಜನಿಕರು ಭೇಟಿ ನೀಡುತ್ತಿದ್ದು, ಸಾರ್ವಜನಿಕರಿಗೆ ನೀರಿನ ವ್ಯವಸ್ಥೆ, ಇಂತಹ ಕಚೇರಿಯಲ್ಲಿ ಕೆಲಸ ನಿರ್ವಹಿಸಲು ಒಳ್ಳೆಯ ಆಸನಗಳ ವ್ಯವಸ್ಥೆ ಇರುವುದಿಲ್ಲ ಮತ್ತು ನೌಕರರಿಗೆ ಮೂಲಭೂತ ಸೌಲಭ್ಯಗಳಾದಂತಹ ಕುಡಿಯುವ ನೀರು, ಶೌಚಾಲಯವು ಸ್ವಚ್ಛತೆಯಿಂದ ಕೂಡಿರುವುದಿಲ್ಲ, ಮಹಿಳೆಯರಿಗೆ ವಿಶ್ರಾಂತಿ ಕೊಠಡಿ ಇರುವುದಿಲ್ಲ ಮತ್ತು ನೌಕರರ ಕೆಲಸದ ಸಮಯ ಹೆಚ್ಚು ಮಾಡಿದ್ದು, ಯಾವುದೇ ಭದ್ರತೆ ಇಲ್ಲದೆ ಸಂಜೆ ಆರು ಗಂಟೆಯ ಮೇಲೆಯೂ ಸಹ ಮಹಿಳಾ ನೌಕರರ ಕೈಯಲ್ಲಿ ಕೆಲಸವನ್ನ ಮಾಡಿಸುತ್ತಿದ್ದು, ಇದು ಕಾನೂನು ಬಾಹಿರವಾಗಿದೆ. ಈ ಎಲ್ಲಾ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಾವು ಕೂಡಲೇ ಕ್ರಮ ವಹಿಸಬೇಕೆಂದು ತಮ್ಮಲ್ಲಿ ಮನವಿ ಪತ್ರವನ್ನ ನೀಡುತ್ತಿದ್ದೇವೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಮನೀಷಾ ಎಸ್ ಪತ್ರೆ ಅವರು ಮಾತನಾಡಿ, ತಕ್ಷಣವೇ ಈ ಬಗ್ಗೆ ಸಮಸ್ಯೆಗಳ ಮತ್ತು ಮೂಲಭೂತ ಸೌಕರ್ಯಗಳ ಬಗ್ಗೆ ಸ್ಪಂದಿಸುವುದಾಗಿ ತಾಲೂಕು ದಂಡಾಧಿಕಾರಿಗಳು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ರಾಜ್ಯ ವಕ್ತಾರರಾದ ಸುನಿಲ್, ರಾಜ್ಯ ಉಪಾಧ್ಯಕ್ಷರಾದ ಶ್ರೀ ಗಂಗಾಧರ್, ಮಹಿಳಾ ಘಟಕದ ಪ್ರಧಾನ ಕಾರ್ಯದರ್ಶಿ ನಂದಿನಿ, Chikkaballapur ಜಿಲ್ಲಾಧ್ಯಕ್ಷರಾದ ಶ್ರೀ ರಾಜೇಶ್, ಜಿಲ್ಲಾ ಸಮಿತಿಯ ಸದಸ್ಯರಾದ ರವಿ, ರಮೇಶ್ ಇತರರು ಹಾಜರಿದ್ದರು.
ಸರ್ಕಾರಿ ಹೊರಗುತ್ತಿಗೆ ನೌಕರ ಸಂಘದ ರಾಜ್ಯಾಧ್ಯಕ್ಷ ಸುಧಾಕರ್ ನಾನು ಇಂದು Bagepalli ತಹಸೀಲ್ದಾರ್ ಕಚೇರಿಗೆ ಭೇಟಿ ನೀಡಿದ್ದು ಏನಂದ್ರೆ, ಹೊರಗುತ್ತಿಗೆ ನೌಕರರು ಮತ್ತು ಸರ್ಕಾರಿ ನೌಕರರು ಸಹ ಮೂಲಭೂತ ಸೌಕರ್ಯಗಳು ತುಂಬಾ ಇಲ್ಲಿ ಆ, ಸೌಕರ್ಯಗಳಿಲ್ಲ ಅಂತೇಳಿ ನಮಗೆ ಒಂದು ಗಮನಕ್ಕೆ ಬಂತು. ಸೊ ಆ ಪ ಆ ಪ ಆ ಮನವಿ ಮೇರೆಗೆ ಇವತ್ತು ಇವತ್ತು ತಹಸೀಲ್ದಾರ್ ಕಚೇರಿಗೆ ಭೇಟಿ ನೀಡಿ ಅವ್ರ ಸಮಸ್ಯೆಗಳನ್ನ ಆಲಿಸಿ ಮತ್ತೆ ಒಂದು ಮನವಿ ಪತ್ರವನ್ನು ಇವತ್ತು ತಹಸೀಲ್ದಾರ್ ಅವರಿಗೆ ನೀಡಿದ್ದೀವಿ. ತ್ವರಿತವಾಗಿ ಇದನ್ನ ಇಮಿಡಿಯೇಟ್ ಅವ್ರ ಮೂಲಭೂತ ಸೌಕರ್ಯ ಕೊಡೋದನ್ನ ಆಕ್ಷನ್ ತಗೋಬೇಕು ಅಂತ ಹೇಳಿದ್ದೀವಿ. ಸೊ ಇದ್ರ ವಿಚಾರವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತೆ ಸಹಾಯ ಆಯುಕ್ತರು ಕೂಡ ಗಮನಕ್ಕೆ ತಂದಿದ್ದೀವಿ ಈ ವಿಚಾರಕ್ಕೆ. ಕೂಡಲೇ ಇವರು ತಹಸೀಲ್ದಾರ್ ಮೇಡಮ್ ಸಹ ಮನವಿ ತಗೊಂಡು ಅವರು ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಕೂಡಲೇ ಫಸ್ಟ್ ಪ್ರಿಯಾರಿಟಿಯಲ್ಲಿ ಇವ್ರ ಮೂಲಭೂತ ಹಕ್ಕುಗಳನ್ನ, ಅದೇನು ಶೌಚಾಲಯ ಇರ್ಬೋದು, ಮತ್ತೆ ಕುಡಿಯುವ ನೀರು ಇರ್ಬೋದು, ಮತ್ತೆ ಪಬ್ಲಿಕ್ ಬರೋ ಬಂದಾಗ ಕುತ್ಕೊಳ್ಳೋಕೆ ಜಾಗ ಇರ್ಬೋದು, ಅವೆಲ್ಲ ಮಾಡ್ತೀವಿ ಅಂತೇಳಿ ಇಮಿಡಿಯೇಟ್ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಸೊ ಆದಷ್ಟು ಬೇಗ ಈಡೇರುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಇನ್ ಕೇಸ್ ನಾವು ಕೊಟ್ಟರೆ ಮನವಿಯನ್ನು ಈಡೇರಿಲ್ಲ ಅಂದ್ರೆ ಸರ್ಕಾರ ಮಟ್ಟದಲ್ಲಿ ನಾವು ಒತ್ತಡ ಒತ್ತಡ ತಂದು ಆ ಕೆಲಸ ಮಾಡೋಂಥ ಕೆಲಸ ಹೊರಗುತ್ತಿಗೆ ನೌಕರರಿಂದ ಮಾಡ್ತೇವೆ.
ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಪ್ರಸಿದ್ಧ ಗಿರಿಧಾಮವಾದಂತಹ ಶ್ರೀ ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಇರುವಂತಹ ಶ್ರೀ ಬಿಳಿಗಿರಿ ರಂಗನಾಥ ಸ್ವಾಮಿ ದೇವಾಲಯದ ಹುಂಡಿ ಎಣಿಕೆಯಾಗಿದ್ದು, ಈ ಹುಂಡಿಯಲ್ಲಿ ಹದಿನೈದು ಲಕ್ಷದ ಎಂಬತ್ತ ಒಂಬತ್ತು ಸಾವಿರದ ಐನೂರ ಎಂಟು ರೂಪಾಯಿ ಸಂಗ್ರಹವಾಗಿದೆ. ಕಳೆದ ಐವತ್ತು ದಿನಗಳಲ್ಲಿ ದೇಗುಲದ ಹುಂಡಿಗಳಲ್ಲಿ ಈ ಹಣ ಸಂಗ್ರಹವಾಗಿದೆ. ಇದರಲ್ಲಿ ನೋಟುಗಳ ರೂಪದಲ್ಲಿ ಹದಿನೈದು ಲಕ್ಷ ನಾಲ್ಕು ಸಾವಿರದ ಐನೂರ ತೊಂಬತ್ತ ಎಂಟು ರು, ನಾಣ್ಯಗಳ ರೂಪದಲ್ಲಿ ಎಂಬತ್ನಾಲ್ಕು ಸಾವಿರದ ಒಂಬೈನೂರ ಹತ್ತು ರು ಹಣ ಸಂಗ್ರಹವಾಗಿದೆ ಎಂದು ದೇಗುಲದ ಕಾರ್ಯನಿರ್ವಾಹಕ ಅಧಿಕಾರಿ ಮೋಹನ್ ಕುಮಾರ್ ಮಾಹಿತಿ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ದೇಗುಲದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷ ಜೆ ಶ್ರೀನಿವಾಸ್, ಸದಸ್ಯರಾದ ಗುಂಬಳ್ಳಿ ರಾಜಣ್ಣ, ವೆಂಕಟರಾಮು, ನಾರಾಯಣಸ್ವಾಮಿ, ಸ್ಫೂರ್ತಿ, ಸಿದ್ದರಾಜು, ಕೇತಮ್ಮ, ಸುರೇಶ್, ತಹಸೀಲ್ದಾರ್ ಎಸ್ಎಲ್ ನಯನ, ಅರ್ಚಕ ರವಿಕುಮಾರ್, ಶ್ರೀನಿವಾಸ, ನಾಗೇಂದ್ರ ಭಟ್, ಕಾವೇರಿ ಕಲ್ಪತರು ಗ್ರಾಮೀಣ ಬ್ಯಾಂಕ್ನ ವ್ಯವಸ್ಥಾಪಕ ವೀರಭದ್ರಸ್ವಾಮಿ, ಪಾರುಪತ್ತೇದಾರ ರಾಜು, ಶೇಷಾದ್ರಿ, ಗ್ರಾಮ ಸಹಾಯಕ ಮಹದೇವಸ್ವಾಮಿ ಸೇರಿದಂತೆ ದೇಗುಲದ ಸಿಬ್ಬಂದಿ ಇದ್ದರು. ವರದಿ ಮಹದೇವಸ್ವಾಮಿ, Nandi TV, ಚಾಮರಾಜನಗರ. ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾವು ಹಾಕಿದ ಮಾಹಿತಿ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರಬೇಕು ಅಂದ್ರೆ ಬೆಲ್ ಬಟನ್ ಕ್ಲಿಕ್ ಮಾಡಿ.